Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಸ್ಟೂಡೆಂಟ್ಸ್ಗೆ ಮೇಕಪ್ ಡೆಮೋ ಇದೆ. ಹೇಗಿರುತ್ತೆ ಇವತ್ತಿನ ದಿನ, ಫೋಟೋಶೂಟ್ ಎಲ್ಲ ಹೇಗಾಯಿತು, ಮೇಕಪ್ ಎಲ್ಲ ಹೇಗೆ ಬಂದಿತ್ತು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಏನಂದರು ಅಂತ ಕೂಡ ತೋರಿಸ್ತೀನಿ. ಇವತ್ತು ಒಂದು ಕಲರ್ಫುಲ್ ಡೇ ಅಂತಲೇ ಹೇಳ್ಬೋದು. ನಾನು ತುಂಬ ದಿನದಿಂದ ಪ್ಲ್ಯಾನ್ ಮಾಡಿ ಇದೇ ಥರ ಬರಬೇಕು, ಇದೇ ಥರ ಮಾಡೆಲ್ನ ಕರೆಸ್ಬೇಕು, ಇದೇ ಥರ ಹೇರ್ ಸ್ಟೈಲ್ ಮೇಕಪ್ ಎಲ್ಲ ಮಾಡಬೇಕಂತ ತುಂಬ ದಿನದಿಂದ ಪ್ಲ್ಯಾನ್ ಮಾಡಿ ಫೈನಲಾಗಿ ಇವತ್ತು ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ವೀಡಿಯೋನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈಗ ಬೆಳಿಗ್ಗೆ ಇವತ್ತು ಶುಕ್ರವಾರ ಆಗಿದ್ದರಿಂದ ಬೆಳಿಗ್ಗೆನೇ ಮನೆಯಲ್ಲಿ ಫ್ರೆಶ್ ಅಪ್ ಎಲ್ಲ ಆಗಿ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಸ್ಟುಡಿಯೋಗೆ ಹೋಗೋದು. ಪ್ರತಿದಿನವೂ ಅದೇ ಥರ ಇರುತ್ತೆ. ಇದನ್ನೆಲ್ಲ ಏನಕ್ಕೆ ತೋರಿಸ್ತಿದ್ದೀನಿ ಅಂದರೆ ಕೆಲವರು ಅನ್ಕೋಬೋದು ಬರೀ ಇವ್ರದ್ದು ಕೆಲಸನೇ ಆಗೋಗಿದೆ, ಮನೆ ಕೆಲಸ ಎಲ್ಲ ಮಾಡಲ್ವೇನೋ, ಮನೆ ಹೆಂಗೆಂಗಿದೆಯೋ ಅಂತೆಲ್ಲ ಅನ್ಕೋಬಹುದು ಅಂತ ತೋರಿಸ್ತೀನಿ ಅಷ್ಟೇ. ಪ್ರತಿದಿನ ನಮ್ಮನೆ ಕೆಲಸ ನಾವೇನೇ ಮಾಡೋದು. ಎಷ್ಟೇ ಕಷ್ಟ ಆದರೂ ಎಷ್ಟೇ ಟಯರ್ಡ್ ಆದರೂ ನಾವೇ ಮಾಡಬೇಕು. ವೀಕೆಂಡಲ್ಲಿ ವರ್ಕ್ ಇದ್ದಾಗ ಅಜ್ಜಿ ಬರ್ತಾರೆ ಅಷ್ಟೇ. ಪ್ರತಿದಿನ ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳೋದು. ಇವತ್ತು ಟಿಫನ್ಗೆ ಬದನೆಕಾಯಿ ಎಣ್ಗಾಯಿ ಮಾಡಿ ರೊಟ್ಟಿನ ಮಾಡಿದ್ದೆ. ಹಾಗೆ ಮಕ್ಕಳಿಗೆ ಮಧ್ಯಾಹ್ನಕ್ಕೆ ಬಾಕ್ಸಿಗೆ ರೊಟ್ಟಿ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಈ ಥರ ಒಂದು ಸೋಯಾ ಎಲ್ಲ ಹಾಕಿ ಒಂದು ರೈಸ್ನ ಮಾಡಿದ್ದೆ. ಮಕ್ಕಳನ್ನ ಸ್ಕೂಲಿಗೆಲ್ಲ ಕಳಿಸಿದ ಮೇಲೆ ಈಗ ನಾನು ದೇವ್ರ ಮನೇನ ಕ್ಲೀನ್ ಮಾಡಿ ಆಲ್ಮೋಸ್ಟ್ 15 ದಿನ ಆಗಿಬಿಟ್ಟಿತ್ತು. ಯಾಕೆಂದರೆ ಒಂದು ಸೂತ್ಕ ಇತ್ತು, ನಮ್ಮ ಫ್ಯಾಮಿಲಿಲಿ ಒಂದು ಸಾವಾಗಿತ್ತು. ಅವ್ರದ್ದು ಸೂತ್ಕ ಎಲ್ಲ ಮುಗಿಯೋವರೆಗೂ ಪೂಜೆ ಮಾಡೋದು ಬೇಡ ಅಂತ ನಿಲ್ಲಿಸಿದ್ವಿ. ಇವತ್ತು ಹಿಂದಿನ ದಿನ ಮನೆಯವ್ರು ಹೋಗಿ ಅಲ್ಲಿ ಇದು ಪುಣ್ಯದ ನೀರೆಲ್ಲ ತೊಗೊಂಬಂದಿದ್ರು. ಅದನ್ನೆಲ್ಲ ಹಾಕಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನು ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂದ್ಬಿಟ್ಟು ನಾನು ಇವಾಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಕೂಡ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಮಕ್ಕಳದು ಒಂದು ಬೆಳಿಗ್ಗೆ ಕೆಲಸ ಒಂದು 8:45 ವರೆಗೂ ಆಗುತ್ತೆ. ವ್ಯಾನ್ ಹತ್ಸೋವರೆಗೂ ಬೇರೆ ಯಾವ ಕೆಲಸಗಳನ್ನೂ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಅವರನ್ನು ಡೈಲಿ ರೆಡಿ ಮಾಡಿ ಕಳಿಸೋದೇ ಒಂದು ದೊಡ್ಡ ಕೆಲಸ. ಎಲ್ಲರಿಗೂ ಅದೇ ಥರ ಅನಿಸುತ್ತೆ ಅಲ್ವಾ?
ಯಾಕೆಂದರೆ ಮಕ್ಕಳು ಬೇಗ ಎದ್ದೋಳಲ್ಲ, ಏನೇ ನಾವು ಎಷ್ಟೇ ಬೇಗ ಮಲಗಿಸಿದ್ರು ಸ್ವಲ್ಪ ಕಷ್ಟನೇ ಅವಕ್ಕೆ ಬೇಗ ಎದ್ದು ರೆಡಿ ಆಗಬೇಕು ಅನ್ನೋದು. ಹಂಗಾಗಿ ಸ್ವಲ್ಪ ನಮಗೆ ಟಾಸ್ಕ್ ಅದು. ಅದೆಲ್ಲ ಆದಮೇಲೆ ಈಗ ನಾನು ಪೂಜೆ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. 15 ದಿನನೇ ಆಗ್ಬಿಟ್ಟಿತ್ತಲ್ಲ, ಒಂಥರ ಮನೆಯೆಲ್ಲ ಏನೋ ಖಾಲಿ ಖಾಲಿ ಅಂತ ಅನ್ಸೋದು. ಬಟ್ ಪೂಜೆ ಮಾಡೋಂಗಿಲ್ಲ ಸೂತ್ಕದಲ್ಲಿದ್ದಾಗ. ಇವತ್ತು ಹಬ್ಬದ ವಾತಾವರಣ ಇತ್ತು ಅಂತಲೇ ಹೇಳ್ಬೋದು ನಮ್ಮ ಮನೆಯಲ್ಲಿ. ನನಗಂತೂ ತುಂಬಾ ಇಷ್ಟ ಈ ಥರ ಫುಲ್ ಎಲ್ಲ ಕ್ಲೀನ್ ಮಾಡಿ. ಸ್ವಲ್ಪ ಕೆಲಸ ಜಾಸ್ತಿ ಹಿಡಿಯುತ್ತೆ ಟೈಮು, ಬಟ್ ಮಾಡಿದ ಮೇಲೆ ಮನೆಯಲ್ಲಿ ಬರುವಂಥ ಒಂದು ಪಾಸಿಟಿವ್ ವೈಬ್ಸ್ ಏನಿದೆ ಅದು ನಿಜ ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಇದನ್ನು ಫೀಲ್ ಮಾಡಿದ್ದೀರಾ ಆಲ್ರೆಡಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹೊರಗಡೆಯಿಂದ ಹೂವನ್ನು ತಂದಿದ್ರು, ಹಾಗೆ ನಮ್ಮ ಗಿಡದಲ್ಲೂ ಕೂಡ ಒಂದಷ್ಟು ಹೂವುಗಳೆಲ್ಲ ಬಿಡ್ತಾ ಇರುತ್ತೆ. ಅದನ್ನು ಮನೆಯವ್ರು ಕೂಡ ಕಿತ್ಕೊಂಬಂದು ಕೊಟ್ಟರು, ಇದನ್ನ ಇಡು ಅಂದ್ಬಿಟ್ಟು. ಯಾಕಂದರೆ ನಾವು ಹೊರಗಡೆಯಿಂದ ಎಷ್ಟೇ ದುಡ್ಡು ಕೊಟ್ಟು ತಂದರೂ ನಮ್ಮ ಗಿಡದಲ್ಲಿ ಬೆಳೆದಿರೋದು ಇಟ್ಟರೆ ತುಂಬಾ ಶ್ರೇಷ್ಠ ದೇವರಿಗೆ. ಹಾಗಾಗಿ ಇಟ್ಟು ಈ ಥರ ಪೂಜೆನ ಮಾಡಿದ್ದೆ. ಸಿಂಪಲಾಗಿರುತ್ತೆ ಅಷ್ಟೇ, ತುಂಬ ಗ್ರ್ಯಾಂಡಾಗೆಲ್ಲ ಏನು ನಾವು ಮಾಡಲ್ಲ. ಪ್ರತಿದಿನ ಪೂಜೆ ಮಾಡ್ತೀವಿ, ವಾರದ ದಿನಗಳಲ್ಲಿ ಈ ಥರ ಇರುತ್ತೆ. ಪೂಜೆ ಎಲ್ಲ ಆದ ತಕ್ಷಣ ಏನೋ ಒಂಥರ ಸಮಾಧಾನ ಮನಸ್ಸಿಗೆ. ಇವತ್ತು ನಾನು ಅಂದ್ಕೊಂಡಿರೋ ಕೆಲಸ ಎಲ್ಲ ಚೆನ್ನಾಗಾಗಲಿ ಅಂದ್ಬಿಟ್ಟು ದೇವ್ರಿಗೆ ನಾನು ನಮಸ್ಕಾರ ಮಾಡಿಕೊಂಡು ಟಿಫನ್ನ ಮಾಡಿಕೊಂಡು ಆಮೇಲೆ ನಾನು ಶಾಪ್ಗೆ ಬಂದೆ. ಇಲ್ಲೂ ಕೂಡ ಪೂಜೆ ಎಲ್ಲ ಮಾಡಿರಲಿಲ್ಲ ಆವತ್ತಿಂದ. ಇವತ್ತು ಅಲ್ಲೂ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ನೆಕ್ಸ್ಟ್ ಹಿಂದಿನ ದಿನ ನಾವು ಹಾಸನ ಮತ್ತು ಚಿಕ್ಕಪೇಟೆ ಶಾಪಿಂಗ್ನ ಮಾಡಿದ್ನಲ್ಲ, ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಬರೋ ಅಷ್ಟರಲ್ಲಿ ಅಂದ್ಬಿಟ್ಟು ನಾನು ಸ್ವಲ್ಪ ಬೇಗನೆ ಬಂದು ಈಗ ನನ್ನ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಆ ಪುಣ್ಯದ ನೀರೇನಿದೆ ಅದನ್ನು ತಂದು ಶಾಪಲ್ಲೂ ಕೂಡ ಎಲ್ಲ ಕಡೆ ಹಾಕಿ ನನ್ನ ದಿನನ ಸ್ಟಾರ್ಟ್ ಮಾಡಿದೆ ನಾನು. ಮನೆಯೇ ಆಗಿರ್ಬೋದು, ನನ್ನ ಶಾಪೇ ಆಗಿರ್ಬೋದು, ಆದಷ್ಟು ನಾನು ಆರ್ಗನೈಸಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಎಷ್ಟಾಗುತ್ತೆ ಅಷ್ಟು ನನ್ನ ಕೈಯಲ್ಲಿ, ಯಾವುದು ಕೂಡ ಆಗಾಗ್ಗೆ ಅಲ್ಲಲ್ಲೇ ಇಡೋದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡ್ತಾನೆ ಇರ್ತೀನಿ. ಜೋಡಿಸ್ಕೊಂಡೆ. ಅಷ್ಟರಲ್ಲಿ ನಮ್ಮ ಮಾಡಲ್ ಕೂಡ ಬಂದರು, ಹಾಗೆ ನಮ್ಮ ಸ್ಟೂಡೆಂಟ್ಸು ಕೂಡ ಬಂದರು. ಬಂದ ತಕ್ಷಣ ಈಗ ನಾನು ಕ್ಲಾಸ್ನ ಸ್ಟಾರ್ಟ್ ಮಾಡಿದೆ. ಇವತ್ತು ಬಂದು ನಾನು ಮುಹೂರ್ತಮ್ ಲುಕ್ ಡೆಮೋನ ತೋರಿಸ್ತಾ ಇದ್ದೀನಿ. ಇವರು ಬಂದು ನಮ್ಮ ಮಾಡೆಲ್ ಕಾವ್ಯ ಅಂತ ನೆಲಮಂಗಲದಿಂದ ಬಂದಿದ್ದರು. ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಗಿ ಇವ್ರನ್ನ ನಾನು ಕರೆಸಿದ್ದೆ ಇವತ್ತು. ಇವರು ಪ್ರೊಫೆಷ್ನಲ್ ಆಗಿ ಮಾಡೆಲಿಂಗ್ನ ಮಾಡ್ತಾರೆ. ಹಾಗೆ ಅವ್ರದ್ದು ಒಂದು ಓನ್ ಬಿಸ್ನೆಸ್ ಕೂಡ ಇದೆ. ಇದು ತುಂಬ ಪ್ಯಾಷನಿಂದ ಈ ಒಂದು ಪ್ರೊಫೆಷನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರು. ತುಂಬಾ ಕ್ಯೂಟ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು ಇವತ್ತು ಇವ್ರ ಜೊತೆ ವರ್ಕ್ ಮಾಡಿ. ಯಾಕಂದರೆ ಸ್ವಲ್ಪ ಬೆಂಗಳೂರು ಹುಡುಗಿರು ಹೇಗಿರ್ತಾರೋ ಏನೋ ಅಂತ ಸ್ವಲ್ಪ ಇತ್ತು ತಲೆಯಲ್ಲಿ. ಬಟ್ ಇವ್ರು ಮಾತ್ರ ಒಂದು ಸ್ವಲ್ಪನೂ ಕೂಡ ಆ್ಯಟಿಟ್ಯೂಡ್ ಇಲ್ಲ, ಅಷ್ಟು ಚೆನ್ನಾಗಿ ನಮ್ಮ ಜೊತೆ ಇದ್ದರು. ಹಾಗೆ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ನಿಜ ತುಂಬಾ ಖುಷಿ ಆಯಿತು ನನಗೆ. ಇಷ್ಟು ದಿನ ನಾನು ವೆಯ್ಟ್ ಮಾಡಿದ್ದಕ್ಕೂ ನಾನು ಅಂದ್ಕೊಂಡಿದ್ದ ಥರನೇ ಮಾಡಲು ಕೂಡ ಸಿಕ್ಕಿದ್ರು. ಅವ್ರದ್ದು ಹೇರ್ಸು ಕೂಡ ಒರಿಜಿನಲ್ ಹೇರ್ಸ್ ತುಂಬಾ ಚೆನ್ನಾಗಿತ್ತು. ಅವ್ರ ಪ್ರೊಫೈಲಲ್ಲಿ ನೋಡಿನೇ ನಾನು ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಯಾಕಂದರೆ ಇವತ್ತು ನಾವು ಮಾಡ್ತಾ ಇರೋವಂಥ ಹೇರ್ ಸ್ಟೈಲ್ಗೆ ಹೇರ್ಸು ಕೂಡ ಚೆನ್ನಾಗಿರಬೇಕು ಸ್ವಲ್ಪ. ಇಲ್ಲಾಂದರೂ ಕೂಡ ಮಾಡಬಹುದು, ಇಲ್ಲ ಹಾಗೇನು ಆಗೋದೇ ಇಲ್ಲ ಅಂತೇನಿಲ್ಲ. ಬಟ್ ಒರಿಜಿನಲ್ ಇದ್ದರೂ ಕೂಡ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಸ್ಕಿನ್ನು ಕೂಡ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಈ ಥರ ಇದ್ದಾಗ ಔಟ್ಲುಕ್ ಹೇಗೆ ಬರುತ್ತೆ ಅಂತ ನಿಮಗೂ ಕೂಡ ನಾನು ತೋರಿಸ್ತೀನಿ, ಎಂಡಲ್ಲಿ ನೋಡ್ಬೋದು. ಆಲ್ಮೋಸ್ಟು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ ಹೇಗೆ ಬಂದಿದೆ ಫೋಟೋಸ್ ವೀಡಿಯೋಸ್ ಎಲ್ಲ ಅಂತ. ಬಟ್ ಯೂಟ್ಯೂಬಲ್ಲಿ ಹಾಕೋದು ಸ್ವಲ್ಪ ಲೇಟ್ ಆಗೋಯ್ತು. ಆದಷ್ಟು ರೆಗ್ಯುಲರಾಗಿ ವೀಡಿಯೋಸ್ನ ಹಾಕೋದಕ್ಕೆ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಎಷ್ಟಾಗುತ್ತೆ ಅಷ್ಟು ನನ್ನ ಕೈಯಲ್ಲಿ ಆದಷ್ಟು ಮ್ಯಾಕ್ಸಿಮಮ್ ಆಗಿ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ಥರ ಒಂದು ಬಿಂದಿ ಈಗ ಮುಹೂರ್ತಮ್ ಲುಕ್ಕಿಗೆ ಟ್ರೆಂಡ್ ಆಗಿಬಿಟ್ಟಿದೆ, ಹಂಗಾಗಿ ನಾವು ಕೂಡ ಟ್ರೈ ಮಾಡೋಣ ಅದನ್ನೇ ಅಂದ್ಬಿಟ್ಟು ಮೇಕಪ್ ಎಲ್ಲ ಆದಮೇಲೆ ಬಿಂದಿನೂ ಕೂಡ ಸೆಟ್ ಮಾಡಿ ಈಗ ನಾನು ಹೇರ್ ಸ್ಟೈಲ್ನ ಮಾಡ್ತಾಯಿದ್ದೀನಿ. ಈ ಒಂದು ಹೇರ್ ಸ್ಟೈಲು ಮಧುಗೌಡ ಅವರು ಮದುವೆಯಲ್ಲಿ ಮುಹೂರ್ತಮ್ಗೆ ಮಾಡಿಸ್ಕೊಂಡಿದ್ರು. ಅವ್ರು ಆದಮೇಲೆ ತುಂಬಾ ಟ್ರೆಂಡ್ ಆಯಿತು. ಎಷ್ಟೊಂದು ಜನ ಬ್ರೈಡ್ಸ್ಗಳೆಲ್ಲ ಈ ಹೇರ್ ಸ್ಟೈಲ್ನ ಮಾಡಿಸ್ಕೊತಿದ್ದಾರೆ. ನನಗೂ ಕೂಡ ಈ ಒಂದು ಹೇರ್ ಸ್ಟೈಲ್ನ ಟ್ರೈ ಮಾಡಬೇಕು ಅಂತ ಆಸೆ ಇತ್ತು. ಹಂಗಾಗಿ ಇವತ್ತು ನಮ್ಮ ಮಾಡೆಲ್ ಮೇಲೆ ಅದನ್ನು ನಾನು ಟ್ರೈ ಮಾಡ್ತಾಯಿದ್ದೀನಿ. ಜುವೆಲ್ಸ್ನ ನೋಡಿರ್ಬೋದು, ನಿನ್ನೆ ಹಿಂದಿನ ವೀಡಿಯೋದಲ್ಲಿ ನಾನು ತೋರಿಸಿದ್ನಲ್ಲ ಅದೇ ಜುವೆಲ್ಸ್ನ ನಮ್ಮ ಬ್ರೈಡ್ಗೆ ಅಲ್ಲ ಸಾರಿ ನಮ್ಮ ಮಾಡೆಲ್ಗೆ ಹಾಕಿರೋದು ಇವತ್ತು. ಈ ಒಂದು ಹೇರ್ ಸ್ಟೈಲ್ ಮಾಡೋದು ಹೇಗೆ ಅಂತ ನೀವು ಕೂಡ ನೋಡಿ ಬೇಕಾದ್ರೆ ಟ್ರೈ ಮಾಡೋರು ಮಾಡ್ಕೋಬೋದು. ನಾನಿಲ್ಲಿ ಎರಡು ಚೌಲಿಗಳನ್ನ ಅವ್ರಿಗೆ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಹೇರ್ ತಿಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಎರಡು ಚೌಲಿನ ಮಾಡಿದೆ. ಒಂದರಲ್ಲೂ ಕೂಡ ಮಾಡ್ಕೋಬೋದು. ಚೌಲಿ ಎರಡು ಫಿಕ್ಸ್ ಮಾಡಿದ್ರಿಂದ ಒಬ್ಬರು ಮಾಡೋದು ಹೇರ್ ಸ್ಟೈಲ್ ಕಷ್ಟ ಆಗುತ್ತೆ. ಹಂಗಾಗಿ ನಮ್ಮ ಸ್ಟೂಡೆಂಟು ಕೂಡ ಅಲ್ಲೇ ಇದ್ದರು, ಅವ್ರದ್ದು ಹೆಲ್ಪ್ ತಗೊಂಡು ಇಬ್ಬರು ಸೇರ್ಕೊಂಡು ನಾವಿವಾಗ 5 ಎಣೆ ಜಡೆನ ಎಣಿತಾ ಇದ್ದೀವಿ. ಎಣ್ಬಿಟ್ಟು ಅದಕ್ಕೆ ಕುಚ್ಚು ಮತ್ತು ಆ ಲೇಸ್ಗಳನ್ನೆಲ್ಲ ಸೇರಿಸ್ಬೇಕು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹೇರ್ ಸ್ಟೈಲ್ ಇದು. ನಾರ್ಮಲಾಗಿ ಪೆಟಲ್ಸ್ ಜಡೆ, ಮೊಗ್ಗಿನ ಜಡೆ ಎಲ್ಲರೂ ಹಾಕಿಸ್ಕೊತಾರೆ. ಬಟ್ ಈ ಥರ ಒಂದು ಹೇರ್ ಸ್ಟೈಲ್ ಈಗ ಟ್ರೆಂಡ್ ಆಗಿರೋದ್ರಿಂದ ನಾವು ಟ್ರೈ ಮಾಡಿದ್ವಿ. ಬಟ್ ಎಕ್ಸ್ಪೆಕ್ಟೇಷನ್ಗಿಂತ ಮೀರಿ ಇನ್ನೂ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ನಾವು ಹೇರ್ ಸ್ಟೈಲ್ ಮಾಡೋ ಟೈಮಲ್ಲಿ ಹಾಗೆ ನಮ್ಮ ಮಾಡಲ್ ಊಟ ಕೂಡ ಮಾಡ್ಕೊತಾ ಇದ್ದಾರೆ. ಅವರಂತೂ ತುಂಬಾ ಆ ಎನರ್ಜಿಯಿಂದ ಇದ್ರು ಇವತ್ತು ನಮ್ಮ ಜೊತೆ. ಹಾಗೆ ಅವ್ರಿಗೀಗ ನೆಕ್ಸ್ಟು ವೀಡಿಯೋಸ್ ಫೋಟೋಸ್ ಎಲ್ಲ ಮಾಡೋಕ್ಕೆ ಒಂದು ಸ್ವಲ್ಪ ಎನರ್ಜಿ ಬೇಕಲ್ಲ, ಹಾಗೆ ಊಟದ ಟೈಮ್ ಕೂಡ ಆಗಿತ್ತು ಅಂದ್ಬಿಟ್ಟು ಅವ್ರಿಗೆ ಲಂಚ್ನ ತರಿಸ್ಕೊಟ್ಟಿದ್ವಿ. ಅವ್ರು ಊಟನ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನಮ್ಮದು ಹೇರ್ ಸ್ಟೈಲ್ ಕೂಡ ಕಂಪ್ಲೀಟ್ ಆಯಿತು. ಲೇಸ್ನ ಕೈಯಲ್ಲಿ ಫಿಕ್ಸ್ ಮಾಡ್ತಾರೆ. ಕೈಯಲ್ಲಿ ಫಿಕ್ಸ್ ಮಾಡಿದ್ರೆ ಹೇರೆಲ್ಲ ಆಚೆ ಬಂದು ಹಾಳಾಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಈ ಥರ ಒಂದು ಪ್ಲಾಸ್ಟಿಕ್ ನೀಡಲಿಂದ ನಾವು ಲೇಸ್ನ ಫಿಕ್ಸ್ ಮಾಡ್ತಾ ಇದ್ದೀವಿ. ಇದು ಸ್ವಲ್ಪ ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಹಾಗೆ ಹೇರ್ ಸ್ಟೈಲು ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ, ಆರಾಮಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಬರುತ್ತೆ ಫುಲ್ಲು ಔಟ್ಪುಟ್ಟು. ಎಕ್ಸ್ಟ್ರಾ ಇರೋವಂಥ ಲೇಸ್ನೆಲ್ಲ ಈ ಥರ ಕೆಳಗಡೆ ಕುಚ್ಚಿಂದ ಸ್ವಲ್ಪ ಮೇಲಕ್ಕೆ ಫುಲ್ಲು ಈ ಥರ ಎಲ್ಲ ಕಟ್ಕೋಬೇಕು. ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ನೋಡಿಕೊಂಡು. ಅದಾದಮೇಲೆ ಲಾಸ್ಟಲ್ಲಿ ಒಂದ್ಸಲ ಸೆಟ್ಟಿಂಗ್ ಸ್ಪ್ರೇ, ಶೈನಿಂಗ್ ಸ್ಪ್ರೇ ಎಲ್ಲ ಹೊಡೆದು ಆಮೇಲೆ ಲಾಸ್ಟಲ್ಲಿ ಈ ಥರ ಮಣಿಗಳು ಬರುತ್ತೆ, ಅದನ್ನು ಕೂಡ ಫಿಕ್ಸ್ ಮಾಡಿದ್ಮೇಲೆ ಫೈನಲಾಗಿ ಹೇರ್ ಸ್ಟೈಲ್ ಈ ಥರ ರೆಡಿ ಆಯಿತು. ನಂಗಂತೂ ಎಷ್ಟು ಖುಷಿ ಆಯಿತು ಅಂದರೆ ಒಂದೇ ಸಲ ಟ್ರೈ ಮಾಡಿದ್ದು, ಅದು ಬೇರೆ ಎಲ್ಲೂ ಯಾವತ್ತೂ ಟ್ರೈ ಕೂಡ ಮಾಡಿರಲಿಲ್ಲ. ಒಂದೇ ಸಲ ಡೈರೆಕ್ಟಾಗಿ ಮಾಡಲ್ ಮೇಲೆ ಟ್ರೈ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ ಈ ಥರ ಕಾಣಿಸ್ತಿದೆ. ಔಟ್ಡೋರಲ್ಲಿ ಫೋಟೋಶೂಟ್ನ ಮಾಡಿದ್ವಿ, ಅದು ಅಷ್ಟೇ ತುಂಬಾ ಚೆನ್ನಾಗಾಯಿತು. ಹೇರ್ ಸ್ಟೈಲೆಲ್ಲ ಮುಗಿದ್ಮೇಲೆ ಫೈನಲಾಗಿ ಈಗ ಲಾಸ್ಟಲ್ಲಿ ನಾವು ಕಾಜಲ್ಲು ಮತ್ತು ಲಿಪ್ಸ್ಟಿಕ್ಕು, ಅದೇ ಬ್ಲಷ್ ಹೈಲೈಟರ್ ಏನಾದ್ರು ಹಾಕ್ತೀವಿ ಅಂದರೆ ಅದೆಲ್ಲ ಲಾಸ್ಟಲ್ಲಿ ಹಾಕ್ಕೊತೀವಿ. ಮತ್ತು ನೋಡಬೇಕು ಹೇಗೆ ಕಾಣಿಸ್ತಿದೆ, ಇನ್ನೂ ಏನಾದರೂ ಅವ್ರಿಗೆ ಅವಶ್ಯಕತೆ ಇದೆಯಾ ಅಂತೆಲ್ಲ ನೋಡಿಕೊಂಡು ಆಮೇಲೆ ನಾವು ಹೊರಗಡೆ ಫೋಟೋಶೂಟ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಮ್ಮ ಮಾಡಲಂತೂ ಇವತ್ತು ಫುಲ್ ಕ್ಯೂಟಾಗಿ ಕಾಣಿಸ್ತಿದ್ರು. ನಿಜವಾದ ಬ್ರೈಡ್ ನೋಡ್ದಂಗೆ ಫೀಲ್ ಆಗ್ತಿತ್ತು ನನಗಂತೂ. ತುಂಬಾ ಚೆನ್ನಾಗಿ ಬಂದಿತ್ತು ಮೇಕಪ್, ಹೇರ್ ಸ್ಟೈಲ್, ಸ್ಯಾರಿ, ಹಾಗೆ ಜುವೆಲ್ಸು ಅಷ್ಟೇ ತುಂಬಾ ಚೆನ್ನಾಗಿ ಮ್ಯಾಚ್ ಆಗಿತ್ತು.
ಅದಕ್ಕೆ ಅದು ಸ್ವಲ್ಪ ಬೈತಲೆ ಬೋಟೊಂದು ಯಾಕೋ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಅಂದರೆ ಅವ್ರ ಮುಖ ಹಣೆ ಪಾರ್ಟಲ್ಲಿ ಸ್ವಲ್ಪ ಪ್ಲೇಸ್ ಕಡಿಮೆ ಇದೆಯಲ್ಲ, ಅದಕ್ಕೆ ಹೆವಿ ಆಗೋಯ್ತೇನೋ ಅಂತ ಅನ್ನಿಸ್ಬಿಡ್ತು. ಹಂಗಾಗಿ ಅದಕ್ಕೆ ಸೂಟ್ ಆಗೋ ಥರನೇ ಒಂದು ಬೈತಲೆ ಬೊಟ್ಟು ಕೂಡ ಇತ್ತು ನನ್ನ ಹತ್ರ, ಅದನ್ನು ಫಿಕ್ಸ್ ಮಾಡಿ ಈಗ ನಮಗೆ ಓಕೆ ಅಂತ ಅನ್ನಿಸ್ತು. ಇವತ್ತು ನಾವು model ಮೇಲೆ ಮಾಡ್ತಾ ಇದ್ದೀವಿ, ಹಂಗಾಗಿ ನೋಡೋ ಅಷ್ಟು ಟೈಮ್ ಎಲ್ಲ ಇದೆ, ಓಕೆ. ಬಟ್ ನಾವು ಹೊರಗಡೆ ವರ್ಕಿಗೆ ಹೋದಾಗಲೂ ಕೂಡ ಎಲ್ಲದನ್ನು ಒಂದ್ಸಲ ಲಾಸ್ಟಲ್ಲಿ ನೋಡಬೇಕಾಗುತ್ತೆ, ಎಲ್ಲ ಅವರಿಗೆ ಕರೆಕ್ಟಾಗಿ ಸೂಟ್ ಆಗ್ತಿದ್ಯಾ, ಹೇಗೆ ಕಾಣಿಸ್ತಿದ್ದಾರೆ ಅಂತ ಎಲ್ಲದನ್ನು ನೋಡಿಬಿಟ್ಟು ಫೈನಲ್ ಮಾಡಬೇಕಾಗುತ್ತೆ. ಅವ್ರೇನೋ ಒಂದು ತಂದಿದ್ದಾರೆ, ತಂದಿರೋದನ್ನೆಲ್ಲ ಹಾಕಬೇಕು, ಹೇಗೋ ಒಂದು ಮಾಡಿ ಕಳಿಸ್ಬಿಡ್ಬೇಕು ಅಂತ ನಾವು ಯಾವತ್ತೂ ಕೂಡ ಕೆಲಸ ಮಾಡಲ್ಲ. ಹಂಗಾಗಿ ನನಗಂತೂ ಆ ಥರ ನಾನು ಮಾಡೋದು, ನನ್ನ ಸ್ಟೂಡೆಂಟ್ಸು ಕೂಡ ಅದನ್ನೇ ಫಾಲೋ ಮಾಡ್ತಾರೆ ಆದಷ್ಟು ಕೂಡ. ಫೈನಲ್ ಆಗಿ ನಾನು ಎಲ್ಲದೂ ಓಕೆ ಅಂತ ಅನಿಸಿದ ಮೇಲೇ ನಾವು ಹೊರಗಡೆಗೆ ಫೋಟೋಶೂಟ್ಗೆ ಹೋದ್ವಿ. ಬನ್ನಿ ಈಗ ಫೋಟೋಶೂಟ್ ಹೇಗಾಯ್ತಂತ ನಿಮಗೂ ಕೂಡ ತೋರಿಸ್ತೀನಿ. ಫೋಟೋಶೂಟಿಗೆ ಬಂದಿದ್ದೀವಿ, ಏನು ಅನಿಸ್ತೈತೆ ಇಲ್ಲಿ?
ತುಂಬ ಚೆನ್ನಾಗಿ ಅನ್ನಿಸ್ತಿದೆ.
ಹಾಂ,
ತುಂಬ ಚೆನ್ನಾಗಿ ಮೇಕಪ್ ಮಾಡಿದ್ದಾರೆ.
ಇಷ್ಟ ಆಯ್ತಾ ನಿಮಗೆ?
ತುಂಬ ಇಷ್ಟ ಆಯ್ತು.
Thank you ನಿಮಗೂ ಪೇಷನ್ಸ್ ಇಂದ ಇಷ್ಟೊತ್ತವರೆಗೂ ಕುತ್ಕೊಂಡಿದ್ದಕ್ಕೆ.
Thank
ಏನಿಸ್ತು ಭವ್ಯ?
ಸೂಪರಾಗಿ ಕಾಣ್ತಿದ್ದಾರೆ.
ನೋಡೋಣ, ಈಗ ನ್ಯಾಚುರಲ್ ಲೈಟಲ್ಲಿ ನೋಡ್ತಾ ಇದ್ದೀವಿ, ಹೆಂಗಿದೆ ಈಗ?
ಚೆನ್ನಾಗಿ ಕಾಣ್ತಿದ್ದಾರೆ. ನಾನು ಅದಕ್ಕೆ ದೃಷ್ಟಿ ತೆಗೆದ್ನಲ್ಲ.
ಅಲ್ಲ, ಲೈಟಿಂಗ್ಸಲ್ಲೇ ಒಂಥರ ಕಾಣಿಸಿ ಇಲ್ಲೇ ಒಂಥರ ಆ ಥರ ಏನಾರು ಅನಿಸ್ತಿದ್ಯಾ?
ಇಲ್ಲ ಇಲ್ಲ, ಹಂಗೇನಿಲ್ಲ.
ನೀವು
ಆ ಥರ ಅನಿಸ್ತಿಲ್ಲ, ಚೆನ್ನಾಗಿ ಹಾಂ.
ಏನು ಅನಿಸ್ತಿಲ್ಲ ಅಲ್ವಾ? ಚೆನ್ನಾಗಿ ಕಾಣ್ತಿದ್ದಾರೆ. ತುಂಬಾ ಲೈಟಿಂಗ್ಸ್ ಕೆಳಗಡೆ ನೋಡಿದಾಗ ಮೇಕಪ್ ಸ್ವಲ್ಪ ಇನ್ನೂ ಬ್ರೈಟಾಗಿ ಕಾಣಿಸುತ್ತೆ. ಬಟ್ ನ್ಯಾಚುರಲ್ ಲೈಟಲ್ಲಿ ಮೇಯ್ನ್ ನಾವು ನೋಡಬೇಕಾಗಿರೋದು ಮೇಕಪ್ ಹೇಗಿದೆ ಅಂತ. ಯಾಕೆಂದರೆ ಎಲ್ಲ ಕಡೆನೂ ಲೈಟಿಂಗ್ಸ್ನೇ ಇಟ್ಕೊಂಡು ಓಡಾಡೋಕ್ಕಾಗಲ್ಲ ಅಲ್ವಾ? ಹಂಗಾಗಿ ನಮ್ಮ ಮೇಕಪ್ ಆದಷ್ಟು ನ್ಯಾಚುರಲ್ ಆಗೇ ಇರುತ್ತೆ. ತುಂಬ ಜನ ನನ್ನ ವರ್ಕ್ನ ಇಷ್ಟಪಡೋದೇ ನ್ಯಾಚುರಲ್ ಆಗಿ ಬರುತ್ತೆ ನಿಮ್ಮ ಮೇಕಪ್ ಅಂತ. ಅದೇ ಥರನೇ ಇತ್ತು ಇಲ್ಲೂ ಕೂಡ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಔಟ್ಡೋರಲ್ಲಿ ಫೋಟೋಶೂಟು ಇಲ್ಲೇ ನಮ್ಮ ತುಮಕೂರು ರೋಡಲ್ಲಿ ಒಂದು ಪಾರ್ಕ್ ಇದೆ, ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಬೇಸಿಗೆ ಕಾಲ ಸ್ಟಾರ್ಟ್ ಆಗಿರೋದ್ರಿಂದ ಸ್ವಲ್ಪ ಎಲೆ ಎಲ್ಲ ಉದುರೋಗ್ಬಿಟ್ಟಿತ್ತು. ಬಟ್ ಓಕೆ, ಆದ್ರೂ ತುಂಬಾ ಚೆನ್ನಾಗಿ ಫೋಟೋಸ್ನ ತಕ್ಕೊಟ್ರು ಸುಪ್ರೀತಣ್ಣ. ಇರೋ ಅಂಥದ್ರಲ್ಲೇ ಅದನ್ನೇ ಏನಲ್ಲಿದೆ ಸುತ್ತಮುತ್ತ ಬ್ಯಾಕ್ಗ್ರೌಂಡ್ ಅದನ್ನೇ ಯೂಸ್ ಮಾಡಿಕೊಂಡು ಆ ಫೋಟೋಶೂಟ್ನ ಮಾಡಿಕೊಟ್ರು. ಫೋಟೋಶೂಟ್ ನಡೀತಾ ಇತ್ತು, ನಾವು ಕೂಡ ಎಲ್ಲರೂ ಕೂತ್ಕೊಂಡು ನೋಡ್ತಾ ಇದ್ವಿ ಹೇಗೆಲ್ಲ ನಡೆಯುತ್ತೆ ಅಂತ.
ಹಾಂ.
ಅವರಿಬ್ರು ಮಾಯ ಆಗಿದ್ದಾರೆ.
ಪೋಸ್ಗಳು ನೋಡ್ಕೊ. ಹ್ಞೂ, ಉದ್ದಕ್ಕಂತೆ.
ಅವ್ರು ಅಲ್ಲಿ ಕೂತವ್ರು ನೋಡಿ.
ಉದ್ದಕ್ಕೆ ಅಂತ ನೋಡು. ಉದ್ದ.
ಅದನ್ನು ತೆಗಿತೀನಿ ಇರಾಕ, ಯಾಕೆ ಹಿಂಗೆ ಆಡ್ತೀರಾ?
ಅಕ್ಕನ ನಿಮ್ಗವರು ರೆಡಿ ಮಾಡಿ.
ಇಲ್ಲ, ಆದ್ರೂ ಹಾಕಂತ ಹೋಗ್ತೀನಿ. ನಂದೀಶ್ ಅಣ್ಣನೇ ಹಾಕಂತ.
ಕ್ಯಾಮ್ರಾ ನಾನು ಪೋಸ್ ಹೇಳ್ತೀನಿ, ಹಿಂದಕ್ಕೆ ಹೋಗಮ್ಮ ನೀನು. ಬ್ರಷ್ ಹಿಡ್ಕೊ ಸ್ವಲ್ಪ. ಈ ಕಡೆ ಬಾ, ಇನ್ನೀ ಕಡೆ ಬಾ, ಇನ್ನೀ ಕಡೆ ಬಾ ಅಮ್ಮ. ಈ ಕೈಲಿ ತೋರಿಸು.
ಅಕ್ಕ, ಸ್ಪೆಕ್ಸು.
ಓಕೆ,
ಅಯ್ಯೋ,
ಅದು ನೋಡಮ್ಮ.
ಅದು ತೆಗ್ದಿದ್ದೀನಿ.
ನೀವು ಮಾಡಿ ಬಿಡಿ, ಫೋನ್ ಮಾಡಿ ಕಡೆ. ಓಕೆ, ಡನ್. ಸ್ಮೈಲ್ ಮಾಡಲ್ವಾ?
ಅವಣ್ಣ ನೋಡು.
ಅದೇ ಅಭ್ಯಾಸ.
ಔಟ್ಡೋರ್ ಫೋಟೋಶೂಟ್ ಮುಗೀತು, ಈಗ ಇಂಡೋರ್ಗೆ ಹೋಗ್ತಿದೀವಿ. ಏನನ್ಸ್ತು?
ತುಂಬಾ ಚೆನ್ನಾಗಿತ್ತು.
ಅವ್ರಿಗೆ ಒಂಚೂರು ಟಯರ್ಡ್ ಆಗಿಲ್ಲ, ನಮಗೆ ನೋಡಿ ಇವರೆಲ್ಲ ಸುಸ್ತಾಗ್ಬಿಟ್ಟು.
ಏ, ನಾನ್ ಸುಸ್ತಾಗಿಲ್ಲಪ್ಪ.
ಅವ್ರ ಸ್ಮೈಲ್ ಕೊಟ್ಟಾಡೋದಿದ್ದಾರಲ್ಲ.
ಇವರು ಸುಸ್ತಾದ್ರು, ನೋಡಿ ನೋಡಿ ಸುಸ್ತಾದ್ರು.
ಅವ್ರು ಮತ್ತೆ ಮೇಕಪ್ ಮಾಡ್ಕೊಂಡು ಮತ್ತೆ ಸುಸ್ತಾಗೋದು.
ಔಟ್ಡೋರಲ್ಲಿ ಫೋಟೋಶೂಟ್ ಎಲ್ಲ ಮುಗೀತು. ಮುಗಿಸ್ಕೊಂಡು ಈಗ ನಾವು ಸ್ಟುಡಿಯೋ ಒಳಗಡೆ ಹೋಗ್ತಾ ಇದ್ದೀವಿ. ಲೈಟಿಂಗ್ಸಲ್ಲಿ ಕೂಡ ಒಂದಷ್ಟು ಫೋಟೋಸ್ ಬೇಕಂದ್ಬಿಟ್ಟು, ಯಾಕಂದರೆ ನಮ್ಮದು ಮೇಕಪ್ಪು ಮತ್ತು ಜ್ಯುವೆಲ್ಸು ಎಲ್ಲದೂ ಕೂಡ ಒಂದು ಸ್ವಲ್ಪ ಲೈಟಿಂಗ್ಸಲ್ಲಿ ನೋಡೋಣ ಹೇಗೆ ಕಾಣುತ್ತೆ ಅಂದ್ಬಿಟ್ಟು ಇಲ್ಲಿ ಸ್ಟುಡಿಯೋದಲ್ಲಿ ಇಂಡೋರ್ ಫೋಟೋಶೂಟ್ನು ಕೂಡ ಮಾಡಿಸಿದ್ವಿ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು ಅವ್ರು. ನೋಡ್ತಿರ್ಬೋದು ನೀವು ಎಷ್ಟು ಎನರ್ಜಿ ಇದೆ ಅಂತ. ಒಂದು ಸ್ವಲ್ಪನೂ ಟಯರ್ಡೇ ಆಗಿರಲಿಲ್ಲ ಅವ್ರಿಗೆ. ಹಾಗೆ ನಾವು ಮೇಕಪ್ ಮಾಡಿ ಕೂಡ ಆಲ್ಮೋಸ್ಟ್ ಒಂದು 4 ಅವರ್ಸ್ ಆಗಿತ್ತು. ಒಂದು ಸ್ವಲ್ಪನೂ ನಾನು ಟಚಪ್ ಕೂಡ ಏನೂ ಮಾಡೇ ಇರಲಿಲ್ಲ, ಹಾಗೇನೇ ಇತ್ತು ಮೇಕಪ್ ಎಲ್ಲ.
Ready madam, 3, 2, 1, start ಮಾಡಿ. ಸ್ಲೋ ಮೋಷನ್ ಮಾಡ್ಕೋಬೇಡಿ, ಸ್ಲೋಲಿ ಸ್ಲೋಲಿ. ನೆಕ್ಸ್ಟ್ ಫುಲ್ ಅಲ್ಲ, ಹೋಗಿ ಮೇಡಮ್.
ಸ್ಟುಡಿಯೋ ಒಳಗಡೆ ನೋಡಿ ಈ ಥರ ಬಂದಿದೆ ಕ್ಯಾಮ್ರಾದಲ್ಲಿ ವೀಡಿಯೋಸು, ಏನು ಸಖತ್ತಾಗಿ ಕಾಣಿಸ್ತಿದಾರಲ್ವ. ಹಾಗೆ ಔಟ್ಡೋರ್ ವೀಡಿಯೋಸ್ ಕೂಡ ಹೇಗೆ ಬಂದಿದೆ ಅಂತ ಹಾಗೆ ವೀಡಿಯೋ ಕೊನೆಯಲ್ಲಿ ತೋರಿಸ್ತೀನಿ, ಅದನ್ನು ಕೂಡ ನೋಡಿ. ನೋಡ್ಬೇಕಾದ್ರೆ ನಾವು ವಿತ್ ಮ್ಯೂಸಿಕ್ ತೋರಿಸ್ತೀವಿ, ತುಂಬಾ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಬಟ್ ಬ್ಯಾಕ್ಗ್ರೌಂಡಲ್ಲಿ ಅದಕ್ಕೆ ಎಷ್ಟು ಟೇಕ್ನ ತಗೊಂಡಿರ್ತೀವಿ, ಅವರು ಎಷ್ಟು ಸಲ ಪಾಪ ಒಂದೇ ಥರ ಎಕ್ಸ್ಪ್ರೆಷನ್ನ ಕೊಟ್ಟೆ ಕೊಟ್ಟು, ಬಟ್ ಅವ್ರು ಸುಸ್ತೇನಾಗಲಿಲ್ಲ, ನಮಗೇ ಒಂಥರ ಅನ್ನಿಸ್ತಿತ್ತು. ಬಟ್ ಫೈನಲ್ ಆಗಿ ನಾವು ಅಂದ್ಕೊಂಡಿರೋ ಥರನೇ ಎಲ್ಲದು ಬರೋವರೆಗೂ ಫೋಟೋಗ್ರಾಫರ್ಸು ಕೂಡ ಬಿಡಲ್ಲ, ಹಾಗೆ ನಮಗೂ ಕೂಡ ಅಷ್ಟೇ ಮೇಕಪ್ ಆರ್ಟಿಸ್ಟ್ಗಳು ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳು ಇದೇ ಥರ ಬೇಕಂತ ಇರುತ್ತೆ. ಹಾಗೆ ಅವ್ರಿಗೂ ಕೂಡ ಮಾಡಲಾಗಿರೋದ್ರಿಂದ ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಅವರು ಅಷ್ಟೇ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಇವತ್ತಂತಲೇ ಹೇಳ್ಬೋದು.
Start madam.
ಬರೀ ಕಣ್ಣು, ಬರೀ ಕಣ್ಣು.
Start madam.
Slow ಆಗಿ ತೆಗಿಬೇಕಿತ್ತಲ್ವಾ?
One start madam.
ಹಿಂದಕ್ಕೆ ತಿರುಗಿಸೋದಾ? ಹಾಂ,
ಒಂದು ಸೆಕೆಂಡ್, ಒಂದು ಎರಡು ಲುಕ್.
ಕಣ್ಣು ಮುಚ್ಕೊಂಡು ಬಿಡ್ತಾರೆ ಹಂಗೊಂದು ಹತ್ರದಿಂದ ತೆಗ್ದು.
ಈಗ ಒಂದು ಸುಮಾರು ಮಾಡಬೇಕಿದು.
ಯಾಕೆ?
ಹೇಳ್ತೀನಿ ಒಂದು ಸೆಕೆಂಡ್.
ಆಯ್ತಾ? ಟೈಮು 6:30.
ಹ್ಞೂ.
ಮೇಕಪ್ ಶುರು ಮಾಡಿದ್ದು ನಾವು 11 ಗಂಟೆಯಲ್ಲಿ, 11, 11:30 ಮೇಕಪ್ ಸ್ಟಾರ್ಟ್ ಮಾಡಿದ್ದು. ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಬಂದು ಈಗ ವಾಟರ್ ಪ್ರೂಫ್ನ ಚೆಕ್ ಮಾಡ್ತಾ ಇದ್ದೀವಿ. ನೋಡೋಣ ಆಗಿದೆಯಾ ಅಂತ.
ಇದೆ.
ಕೆನೆ ಬರ ಹತ್ರ ಬಾ. ಹೆಂಗೂ ವಾಶ್ ಮಾಡ್ತೀವಿ, ಬೈಕೋಬೇಕು.
ನೋಡಿ.
ಇದು ನೀರಲ್ಲೇನು ಬಂದಿಲ್ಲ. ಟಿಶ್ಯೂ ತೋರಿಸ್ತೀನಿ.
ಹಾಂ, ಆಯ್ತು.
ಅದು ಹಂಗೇನೆ ನೋಡಿ ಹೆಂಗೆ ಕಾಣಿಸ್ತೈತೆ ವಿಡಿಯೋದಲ್ಲಿ.
ಮಾಮೂಲಿ ನೀರು ಇದೆಲ್ಲ ಬರ್ತೈತೆ.
ಹ್ಞೂ, ಬನ್ನಿ ರೂಪ ಅವರೇ, ನೋಡಿ.
ನೋಡಿ.
ಚೆನ್ನಾಗಿ.
ಆಗಿದೆ.
ವಾಟರ್ ಪ್ರೂಫ್ ಮೇಕಪ್ ಓಕೆನಾ?
ಓಕೆನಾ?
ಆಮೇಲೆ ಮಾಡ್ತೀನಿ ಇರು ಬೇಕಾ.
ಹ್ಞೂ, ನಾರ್ಮಲ್ ಆಗಿದ್ರೆ ಹಂಗೆ ಟ್ಯಾಪ್ ಮಾಡಿದ ತಕ್ಷಣ ಬರುತ್ತೆ. ಏನನ್ನಿಸ್ತು ಹೇಳಿ, ಒಂದು ರಿವ್ಯೂ ಕೊಡಿ ನಿಮ್ಮದು, ನಿಮ್ಮ ಎಕ್ಸ್ಪೀರಿಯನ್ಸ್ನಲ್ಲಿ ಏನನ್ನಿಸ್ತು ಹೇಳಿ.
ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಅನ್ನಿಸ್ತು. ಮೇಕಪ್ ಕೂಡ ಇನ್ ಡೀಟೇಲ್ ಆಗಿದೆ ಪ್ರತಿಯೊಂದು. ಈ ಮೇಕಪ್ಪಿಂದ ನಂಗೆ ತುಂಬ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು.
ಇಷ್ಟ ಆಯಿತಾ?
ತುಂಬ ಚೆನ್ನಾಗಿ ಮಾಡಿದ್ದೀರ.
ನಿಮಗೂ ಕೂಡ thanks, ಪೇಷನ್ಸಿಂದ ಇದ್ದಿದ್ದಕ್ಕೆ ಇಷ್ಟೊತ್ತವರೆಗೂ ನಮ್ಮ ಜೊತೆ. Thank you so much.
Thank you.
ನೀವು ಹೇಳ್ರಿ ರೂಪ ಅವ್ರು, ಏನಾರು ಹೇಳ್ತೀರಾ?
ಏನು ಹೇಳೋಣ, ಚೆನ್ನಾಗಿ ಕಾಣ್ತಿದ್ದಾರೆ ಅಷ್ಟೇ. ಅವಾಗಿಂದ ಅದನ್ನೇ ಹೇಳ್ತೀನಿ.
ನಿಜ ರಿಯಲ್ ಬ್ರೈಡ್ ನೋಡ್ದಂಗೆ ಫೀಲ್ ಆಯ್ತು.
ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಾ ಇದೆ. ಅಲ್ಲಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ರಿ ಫೋಟೋಶೂಟ್ ಮಾಡ್ಬೇಕಾದ್ರೆ.
ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಫೋಟೋ ಶೂಟ್ಗಂತೂ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರಿ.
ರೀಲ್ಸ್ ಮಾಡುವಾಗಲೂ ಅಷ್ಟೇ ತುಂಬಾ ಚೆನ್ನಾಗಿ.
ನೋಡಿದ್ರಿ ಎಲ್ಲ ಮೇಕಪ್ ಆಗಿ 5 to 6 hours ಆದರೂ ಮೇಕಪ್ ಏನೂ ಆಗಿರಲಿಲ್ಲ. ವಾಟರ್ ಪ್ರೂಫ್ ಚೆಕ್ಕು ಕೂಡ ಮಾಡಿದ್ವಿ, ಚೆನ್ನಾಗೇನೆ ಇತ್ತು. ಹಾಗೆ ಇವತ್ತು ನಂಗೆ ತುಂಬಾ ಖುಷಿಯಾಗಿದ್ದಂದರೆ ಹೇರ್ ಸ್ಟೈಲ್ ನಾನು ಅಂದ್ಕೊಂಡಿದ್ದ ಥರನೇ ತುಂಬಾ ಚೆನ್ನಾಗಿ ಬಂದಿತ್ತು. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟು ನಮ್ಮ ಬ್ರೈಡ್ ಒಬ್ಬರು ಏಪ್ರಿಲ್ ಮಂತಲ್ಲಿ ಒಂದು ಬ್ರೈಡ್ ಇದೆ, ಅವರು ಕೂಡ ಇದೇ ಥರ ಹೇರ್ ಸ್ಟೈಲ್ನ ಕೇಳಿದ್ದಾರೆ. ಅವ್ರಿಗೂ ಕೂಡ ಆದಷ್ಟು ಚೆನ್ನಾಗಿ ಮಾಡ್ಕೊಡೋಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಔಟ್ಡೋರಲ್ಲಿ ಒಂದಷ್ಟು ರೀಲ್ಸ್ಗಳನ್ನ ಶೂಟ್ ಮಾಡಿದ್ವಿ. ನಮ್ಮ ಮಾಡಲಂತೂ ತುಂಬಾ ಚೆನ್ನಾಗಿ ನಮಗೆ ವೀಡಿಯೋಸ್ ಎಲ್ಲ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಇದೆಲ್ಲ ಸ್ವಲ್ಪ ಎಡಿಟಿಂಗ್ ಮಾಡೋದು ನಾನು ಟೈಮ್ ತಗೊಂಡೆ, ಯಾಕೆಂದರೆ ಕ್ಯಾಮ್ರಾದಲ್ಲಿ ವೀಡಿಯೋನ ಮಾಡಿಸಿದ್ದು. ಎಡಿಟ್ನ ನಾನೇ ಮಾಡೋದಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ಆದಷ್ಟು ನನಗೆ ನನ್ನ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂಗೆ ನಂಗೆ ವೀಡಿಯೋಸ್ ಬೇಕಂತ ನನಗೊಂದು ತಲೆಯಲ್ಲಿ ಇರುತ್ತೆ, ಇದೇ ಥರನೇ ಬೇಕು ಅಂತ. ಅದೇ ಥರ ವೀಡಿಯೋಸ್ ಎಲ್ಲ ಕ್ಯಾಮ್ರಾದಲ್ಲಿ ವೀಡಿಯೋನ ತೆಗ್ಸಿದ್ದು, ಬಟ್ ಎಡಿಟ್ ಎಲ್ಲ ನಾನೇ ಮಾಡಿಕೊಂಡೆ. ತುಂಬಾ ಚೆನ್ನಾಗಿ ಬಂದಿದೆ. ಅವರು ಅಷ್ಟೇ ನಾವು ಹೇಳಿದ ಥರನೇ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿ ಪೋಸಸ್ ಕೂಡ ಎಲ್ಲ ಕೊಟ್ಟಿದ್ರು. ನಾವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀವೋ ಅದು ಪ್ರೆಸೆಂಟೇಷನ್ ಕೂಡ ಅದೇ ಥರನೇ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ಕಷ್ಟಪಟ್ಟು ಮಾಡಿದ್ದಕ್ಕೂ ಒಂದು ವರ್ತ್ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಸುಮ್ಮನೆ ಜಸ್ಟ್ ಬರೀ ಫೋಟೋ ತೆಗ್ದ್ವಾ ಏನೋ ಒಂದು ವೀಡಿಯೋ ಮಾಡಿದ್ವಾ ಅಂದರೆ ಅಷ್ಟು ಅದು ಚೆನ್ನಾಗಿ ಅನಿಸಲ್ಲ. ಈ ಒಂದು ವೀಡಿಯೋಸ್ ತುಂಬಾ ಚೆನ್ನಾಗಿ ಓಡ್ತಾ ಇದೆ ಇನ್ಸ್ಟಾಗ್ರಾಮಲ್ಲಿ. ಇಲ್ಲಿ ಯೂಟ್ಯೂಬಲ್ಲಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ಆಲ್ರೆಡಿ ನೋಡಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ ಅಂತ ಕಮೆಂಟಲ್ಲಿ ತಿಳಿಸಿ, ನನಗೂ ಕೂಡ ಖುಷಿ ಆಗುತ್ತೆ. ಫೈನಲಿ ತುಂಬಾ ಚೆನ್ನಾಗಾಯಿತು. ಒಂದು 5 to 6 ವೀಡಿಯೋಸ್ನ ಮಾಡ್ಕೊಂಡ್ವಿ, ಬಟ್ ಎಲ್ಲದನ್ನು ಪೋಸ್ಟ್ ಮಾಡಲಿಲ್ಲ, ಯಾಕಂದರೆ ಜಾಸ್ತಿ ಅದೇ ಆದ್ರೇನು ನೋಡೋಕೆ ಬೇಜಾರಾಗುತ್ತೆ, ಅಷ್ಟಿಷ್ಟ ಆಗಲ್ಲ ಅಂದ್ಕೊಂಡು. ಇನ್ನೂ ವೀಡಿಯೋಸ್ ಇದೆ, ನೋಡಬೇಕಂತ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ಎಡಿಟ್ ಮಾಡಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಫೈನಲ್ ಆಗಿ ಇವತ್ತಂತೂ ಫುಲ್ ಹ್ಯಾಪಿ ಡೇ ಅಂತಲೇ ಹೇಳ್ಬೋದು. ನಾವು ಕಷ್ಟಪಟ್ಟಿದ್ದು ಈ ಥರ ಒಂದು ಪ್ರತಿಫಲ ಸಿಕ್ಕಿದಾಗ ನಮ್ಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಯಾರಿಗಾದರೂ ಇದೇ ಥರ ಫೀಲ್ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಜ ನನಗೆ ನಿನ್ನೆ ಮೊನ್ನೆ ಎಲ್ಲ ಓಡಾಡಿದ್ದು ಮರ್ತೇ ಹೋಯ್ತು ಈ ಒಂದು ಕ್ಲಿಪ್ಪಿಂಗ್ಸ್ ಎಲ್ಲ ನೋಡಬೇಕಾದ್ರೆ. ಈಗಷ್ಟೇ ಮನೆಗೆ ಬಂದೆ, ಟೈಮು 7:30 ಆಯಿತು. ನಮ್ಮ ಮಾಡಲ್ನ ಕಳಿಸ್ಬಿಟ್ಟು ಅವ್ರದ್ದು ಮೇಕಪ್ ಎಲ್ಲ ರಿಮೂವ್ ಮಾಡಿ ಡ್ರೆಸ್ ಚೇಂಜ್ ಮಾಡಿಸಿ ಒಂದು ಜ್ಯೂಸ್ ಎಲ್ಲ ತರಿಸ್ಕೊಟ್ಟೆ. ಪಾಪ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ರು. ಸಾರಿ, ನಮಗೆ ಟಯರ್ಡ್ ಆಗಿದ್ದಾರೆ ಅನ್ನಿಸ್ತು, ಬಟ್ ಅವ್ರೇನು ಟಯರ್ಡ್ ಆಗಿರಲಿಲ್ಲ. ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಫುಲ್ಲು ಟಯರ್ಡ್ ನನಗಾಗ್ಬಿಟ್ಟಿದೆ. 2 ದಿನದಿಂದ ಕಂಟಿನ್ಯೂಸ್ ಆಗಿ ಓಡಾಡಿದ್ದು. ನೆನ್ನೆದು ಚಿಕ್ಕಪೇಟೆಯಲ್ಲಿ ಫುಲ್ ಓಡಾಡಿದ್ದು, ಮೊನ್ನೆ ಎಲ್ಲ ಹಾಸನ್ಗೆ ಹೋಗಿದ್ವಿ, ಅಲ್ಲೂ ಓಡಾಡಿದ್ದು. ಮತ್ತು ಇವತ್ತು ಬೆಳಗ್ಗೆ ಬೇಗನೆ ಎದ್ದು, ಆಮೇಲೆ 2 ದಿನವೂ ಲೇಟ್ ನೈಟಲ್ಲಿ ನಿದ್ದೆ ಮಾಡಿರೋದು. ಇವತ್ತು ಬೆಳಗ್ಗೆ ಬೇಗ ಬೇರೆ ಎದ್ದು ಪೂಜೆ, ಮನೆ ಕೆಲಸ ಎಲ್ಲ ಮಾಡಿ ಮತ್ತೆ ಹೋಗಿ ಮೇಕಪ್ ಮಾಡಿ ನಿಂತ್ಕೊಂಡು ಒಂದೇ ಸಮಕ್ಕೆ ಫೋಟೋಶೂಟ್ಗೆಲ್ಲ ಓಡಾಡ್ಕೊಂಬಂದು ಫುಲ್ ಟಯರ್ಡ್ ಆಗಿಬಿಟ್ಟಿದೆ.
ನಾನು ಅಂದ್ಕೊಂಡಿದ್ದ ಥರನೇ ಇವತ್ತು ದಿನ ನಿಜ ತುಂಬಾ ಚೆನ್ನಾಗಾಯಿತು. ನಿನ್ನೆ ಅಷ್ಟು ಕಷ್ಟಪಟ್ಟು ಚಿಕ್ಕಪೇಟೆಯಲ್ಲೆಲ್ಲ ಅಲ್ದಾಡಿ ಜ್ಯುವೆಲ್ಸ್ನ ಹುಡುಕೊಂಡು ತಂದಿದ್ದಕ್ಕೂ ಇವತ್ತು ನಾನು ಅಂದ್ಕೊಂಡಿದ್ದ ಥರನೇ ನನಗೆ ಫೋಟೋಸ್ ವೀಡಿಯೋಸ್ ಎಲ್ಲ ಸಿಕ್ತು. ಇವತ್ತಿನ ದಿನ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.